ವೀಕ್ಷಕರೇ, ನಮ್ಮದೇ ದೇಶದ ಸರ್ಕಾರಿ ಸ್ಕಾಲರ್ಶಿಪ್ ಅನ್ನು ಪಡೆದು ಚೈನಾ ದೇಶದಲ್ಲಿ MBBS ಅನ್ನು ಕಂಪ್ಲೀಟ್ ಮಾಡಿ ಈಗ ಆಸ್ಪತ್ರೆಯಲ್ಲಿ ವೈದ್ಯ ವೃತ್ತಿಯನ್ನ ಮಾಡ್ತಿರುವ ಡಾಕ್ಟರ್ ಮೊಹಿಯುದ್ದೀನ್ ಕಲಿಯುಗದ ರಾಕ್ಷಸ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಡಾಕ್ಟರ್ ಉಗ್ರ ಎಷ್ಟೊಂದು ಡೇಂಜರಸ್ ಅಂದ್ರೆ ಹಿಂದೂಗಳನ್ನ ವಿಚಿತ್ರ ರೀತಿಯ ವಿಷವನ್ನ ಬಳಸಿ ಸಾಯಿಸೋಕೆ ಮುಂದಾಗಿದ್ದ. ಹಿಂದೂಗಳ ಮದುವೆಗಳಲ್ಲಿ, ಹಿಂದೂಗಳ ದೇವಸ್ಥಾನದಲ್ಲಿ ಮತ್ತು ಸಮಾರಂಭದಲ್ಲಿ ರೈಸಿನ್ ಅನ್ನುವ ಆ ಒಂದು ಭಯಾನಕವಾದ ವಿಷವನ್ನ ಬಳಸಿ ಹಿಂದೂಗಳನ್ನ ಸಾಯಿಸೋಕೆ ಈ ಡಾಕ್ಟರ್ ಉಗ್ರ ಭಯಾನಕವಾದ ಪ್ಲಾನ್ ಅನ್ನ ಮಾಡಿದ್ದ. ಅಷ್ಟಕ್ಕೂ ವೀಕ್ಷಕರೇ, ಅತ್ಯಂತ ಡೇಂಜರಸ್ ಉಗ್ರ ಆಗಿರುವ ಈ ಒಂದು ಡಾಕ್ಟರ್ ಉಗ್ರ ಯಾವ ರೀತಿ ಈ ಒಂದು ರೈಸಿನ್ ಅನ್ನುವ ವಿಷಕಾರಿ ಪದಾರ್ಥವನ್ನ ತಯಾರಿಸ್ತಾನೆ, ಯಾವ ರೀತಿ ಇದನ್ನ ಬಳಸಿಕೊಂಡು ಸಾವಿರಾರು ಹಿಂದೂಗಳನ್ನ ಸಾಯಿಸೋಕೆ ಮುಂದಾಗಿದ್ದ ಅನ್ನುವ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡು ಬರೋಣ. ಹಾಗೇನೆ ಹಾವಿನ ವಿಷಗಿಂತಲೂ 3000 ಪಟ್ಟು ಹೆಚ್ಚು ಡೇಂಜರಸ್ ಆಗಿರುವಂತಹ ಈ ಒಂದು ರೈಸಿನ್ ಅನ್ನುವ ಪದಾರ್ಥವನ್ನ ಸೇವನೆ ಮಾಡಿದ್ರೆ ಅಥವಾ ಇದರ ಒಂದು ಗಾಳಿ ತಾಗಿದ್ರೆ ಸಾವಿನಿಂದ ಹೇಗೆ ಪಾರಾಗಬಹುದು ಅನ್ನುವ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಈ ಮಾಹಿತಿ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ರೈಸಿನ್ ಅನ್ನೋದು ವಿಶ್ವದಲ್ಲೇ ಎರಡನೇ ಅತ್ಯಂತ ಡೇಂಜರಸ್ ಆದಂತಹ ವಸ್ತುವಾಗಿದ್ದು, ಇದನ್ನು ಸೇವನೆ ಮಾಡಿದ್ರೆ ಆ ವ್ಯಕ್ತಿ ಸತ್ತ ಮೇಲೆ ಪೋಸ್ಟ್ ಮಾರ್ಟಮ್ ನಲ್ಲೂ ಕೂಡ ಇವನು ಯಾವ ರೀತಿ ಸತ್ತಿದ್ದಾನೆ ಅನ್ನೋದು ಗೊತ್ತಾಗಲ್ಲ. ಇದನ್ನ ಮೊಟ್ಟ ಮೊದಲ ಬಾರಿಗೆ 1988ರಲ್ಲಿ ಜರ್ಮನ್ ಸೈಂಟಿಸ್ಟ್ ಒಬ್ಬ ಕಂಡುಹಿಡಿದಿದ್ದ. ಕ್ಯಾಸ್ಟರ್ ಬೀನ್ಸ್ ಅನ್ನುವ ಕಾಯಿಯಿಂದ ರೈಸಿನ್ ಅನ್ನುವ ಅಂಶವನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಇದನ್ನ ವಿಷವಾಗಿ ಪರಿವರ್ತನೆ ಮಾಡಲಾಗುತ್ತೆ. ಈ ವಿಡಿಯೋದಲ್ಲಿ ತೋರಿಸಿದ್ದ ಡಾಕ್ಟರ್ ಉಗ್ರ ಅಹಮದ್ ಮೊಹಿವುದ್ದೀನ್ ಕೂಡ ತನ್ನ ಮನೆಯಲ್ಲೇ ಕ್ಯಾಸ್ಟರ್ ಬೀಜಗಳನ್ನ ಬೆಳೆದು ಇದರಿಂದ ರೈಸಿನ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಇಟ್ಕೊಂಡಿದ್ದ. ಒಂದು ಮಾಹಿತಿಯ ಪ್ರಕಾರ ಈ ಡಾಕ್ಟರ್ ಉಗ್ರ ಈ ರೈಸಿನ್ ಅನ್ನ ತನ್ನ ಉಗ್ರ ಸಹಚರರಿಗೆ ತನ್ನ ಕ್ಲಿನಿಕ್ ನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿ ಆ ನಂತರ ಹೋಟೆಲುಗಳಲ್ಲಿ, ಮಟನ್ ಶಾಪ್ಗಳಲ್ಲಿ, ಹಿಂದೂ ದೇವಸ್ಥಾನಗಳಲ್ಲಿ, ಚರ್ಚ್ಗಳಲ್ಲಿ, ಹಿಂದೂ ಮದುವೆ ಕಾರ್ಯಕ್ರಮಗಳಲ್ಲಿ ಮತ್ತು ಇತರೆ ಸಮಾರಂಭಗಳಲ್ಲಿ ಕೇವಲ ಒಂದೇ ಒಂದು ಗ್ರಾಂನಷ್ಟು ಆಹಾರದಲ್ಲಿ ಮಿಶ್ರಣವನ್ನ ಮಾಡಿ ಹಿಂದೂಗಳನ್ನ ಸಾಯಿಸೋದಕ್ಕೆ ಮುಂದಾಗಿದ್ದ ಅಂತ ಪ್ರಾಥಮಿಕ ತನಿಖೆಯಲ್ಲಿ ಬಯಲಾಗಿದೆ. ಅಷ್ಟೇ ಅಲ್ಲ, ಹಿಂದೂಗಳು ಬಳಕೆ ಮಾಡುವ ಪಟಾಕಿಗಳಲ್ಲಿ ಕೂಡ ಈ ಉಗ್ರ ರೈಸಿನ್ ಅನ್ನುವ ಅಂಶವನ್ನ ಮಿಶ್ರಣ ಮಾಡೋದಿಕ್ಕೆ ನೋಡಿದ್ದ ಅಂತೆ. ಒಂದು ವೇಳೆ ರೈಸಿನನ್ನ ಪಟಾಕಿಯಲ್ಲಿ ಮಿಶ್ರಣ ಮಾಡಿದ್ರೆ ಅದರಿಂದ ಬರುವ ಹೊಗೆಯನ್ನ ನಾವು ಉಸಿರಾಟ ಮಾಡಿದ್ರೆ 4ರಿಂದ 6 ದಿನಗಳಲ್ಲಿ ಪ್ರಾಣವನ್ನ ಕಳೆದುಕೊಳ್ಬೇಕಾಗುತ್ತೆ. ಇಷ್ಟೊಂದು ಡೇಂಜರಸ್ ಆಗಿರುವ ವಿಷ ಪದಾರ್ಥವನ್ನ ಇವನು ಮನೆಯಲ್ಲೇ ಬೆಳೆದು ಹಿಂದೂಗಳನ್ನ ಸಾಯಿಸೋದಕ್ಕೆ ಮುಂದಾಗಿದ್ದ ಅಂತ ತನಿಖೆಯಲ್ಲಿ ಬಯಲಾಗಿದ್ದು, ಸದ್ಯ ಗುಜರಾತ್ನಲ್ಲಿ ಇವನನ್ನ ಅರೆಸ್ಟ್ ಮಾಡಲಾಗಿದೆ. ಹಾಗಾದ್ರೆ ವೀಕ್ಷಕರೇ, ಇಷ್ಟೊಂದು ಭಯಾನಕವಾದ ರೈಸಿನನ್ನ ನಾವು ಉಸಿರಾಟ ಮಾಡಿದ್ರೆ ಅಥವಾ ಸೇವನೆ ಮಾಡಿದ್ರೆ ಯಾವ ರೀತಿ ಪ್ರಾಣಾಪಾಯದಿಂದ ಪಾರಾಗಬೇಕು ಅಂತ ನೋಡೋದಾದ್ರೆ, ಅನ್ಫಾರ್ಚುನೇಟ್ಲಿ ವೀಕ್ಷಕರೇ, ಇದಕ್ಕೆ ಯಾವುದೇ ರೀತಿಯ ಟ್ರೀಟ್ಮೆಂಟೇ ಇಲ್ಲ. ಒಂದು ವೇಳೆ ಗಾಳಿಯ ಮೂಲಕ ಅಥವಾ ಆಹಾರದ ಮೂಲಕ ricin ಅನ್ನು ನೀವು ಸೇವನೆ ಮಾಡಿದ್ರೆ ತತ್ಕ್ಷಣವೇ ಆಸ್ಪತ್ರೆಗೆ ಹೋಗಿ ಡಯಾಲಿಸಿಸ್ ಮೂಲಕ ನಿಮ್ಮ ಬ್ಲಡ್ ಅನ್ನು ಕಂಪ್ಲೀಟ್ ಆಗಿ ಪ್ಯೂರಿಫೈ ಮಾಡಿ ಆನಂತರ ಐವಿಯ ಮೂಲಕ ಸಾಕಷ್ಟು ಆಂಟಿ ricin ಇಂಜೆಕ್ಷನ್ಗಳನ್ನು ತಗೋಬೇಕಾಗುತ್ತೆ. ಆದ್ರೆ ಇಷ್ಟೆಲ್ಲ ಮಾಡಿದ್ರು ಕೂಡ ricin ತೆಗೆದುಕೊಂಡ ವ್ಯಕ್ತಿ ಬದುಕುವಂತ ಚಾನ್ಸ್ ಇರೋದು ಕೇವಲ 0.001% ಕೂಡ ಇಲ್ಲ. ಸೊ ವೀಕ್ಷಕರೇ, ಇಷ್ಟೊಂದು ಡೆಡ್ಲಿ ಆದಂತಹ ವಿಷವನ್ನ ಈ ಉಗ್ರ ಹಿಂದೂಗಳನ್ನ ಸಾಯಿಸೋಕೆ ಬಳಕೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದು ನಿಜವಾಗ್ಲೂ ಇಂಥವರಿಗೆ ಕಠಿಣ ಶಿಕ್ಷೆಯನ್ನ ಕೊಡಬೇಕು ಅನ್ನೋರು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಇದನ್ನ ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ.